ನಮಸ್ಕಾರ, welcome to my YouTube channel ಬಿಂದಾಸ್ ಪಾರು vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಅಲ್ಲಿ ಬಸ್ ನಿಂತು ನಿಂತು ಇಬ್ರು ಹೋಗವ್ರ ಜೊತೆ ಈಗ. ಹಾಂ ಹಾಂ ಹಾಂ, ಇಲ್ಲಿ ನೀವು. ಹ್ಞೂ ಹ್ಞೂ ಬರ್ರಿ.
ಇದು ಬಳ್ಳಿಗಾವಿ, ನಮ್ಮ ಊರಿಗೆ ಹತ್ತಿರವಾದಂತಹ ಪ್ಲೇಸು. ನಾವೆಲ್ಲರೂ ಈ ಥರ ಫ್ಯಾಮಿಲಿಯಾಗಿ ಎಲ್ಲಿಗಾದರೂ ಹೋಗ್ತೀನಿ. ನಾನು ಬೆಂಗಳೂರಿಂದ ಮನೆಗೆ ಹೋದಾಗ. ದೇವಸ್ಥಾನ ತುಂಬ ಪುರಾತನ ಮತ್ತು ಹಳೆಯ ದೇವಸ್ಥಾನ, ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ತುಂಬ ಚೆನ್ನಾಗಿ ಕೂಡ ಇದೆ, ತುಂಬ ಕ್ಲೀನಾಗಿದೆ, ತುಂಬ ಖುಷಿಯಾಯಿತು ನಮಗೆಲ್ಲ ಅಲ್ಲಿ ಟೈಮ್ ಪಾಸ್ ಮಾಡಿ. ದೇವಸ್ಥಾನ ನೋಡಿ ಎಷ್ಟು ಅದ್ಭುತವಾಗಿದೆ, ಆ ಕಲ್ಲಿನ ಶಿಲೆಗಳು. ನಾವೆಲ್ಲ ಚಿಕ್ಕ ವಯಸ್ಸಲ್ಲೇ ಏನಾದರೂ ನಮ್ಮ ಸ್ಕೂಲ್ ಮಾಸ್ಟ್ರು ಪಿಕ್ನಿಕ್ ಅಂತ ಕರ್ಕೊಂಡು ಬಂದರೆ ಈ ದೇವಸ್ಥಾನನೇ ಫಸ್ಟ್ ನಾವು ಬಂದಿದ್ವಿ, ಫಸ್ಟ್ ಬಂದಿದ್ವಿ.
ತಡಿ ಕಾಣಂಗ ಫೋಟೋ ತೆಗಿ, ಫೋಟೋ ತೆಗಿಯಾ, ಫೋಟೋ ತೆಗಿ.
ಫೋಟೋಸ್ ತಗೊಳ್ಳೋಕ್ಕೆ ತುಂಬ ಚೆನ್ನಾಗಿತ್ತು ಪ್ಲೇಸು. ಹಾಗಾಗಿ ನನ್ನ ಸಿಸ್ಟರು 7 ಮಂತ್ ಆಗಿರೋದ್ರಿಂದ, ಕನ್ಸೀವ್ ಇರೋದ್ರಿಂದ ಫೋಟೋಶೂಟ್ ಚೆನ್ನಾಗಿ, ಫೋಟೋ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇಲ್ಲೊಂದು ಸ್ವಲ್ಪ ನೆನಪಿಗೋಸ್ಕರ ಫೋಟೋಸ್ ತೊಗೊಂಡೆ. ಅಮ್ಮ ಮಗನ ಪ್ರೀತಿ ನೋಡಿ.
ಇಲ್ಲಿ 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 ಇಲ್ಲ ನೋಡ, ನಿಮ್ಮ ಮೊಬೈಲಿಗೆ ಬಿಡ್ತಾನೆ. ಸ್ಟಾರ್ಟ್. ಹಾಂ, ಓಡಿ ಬರ್ರಿ, ನಿಧಾನ ಓಡಿ ಓಡಿ ಬರ್ರೆ, ಓಡಿ ಬರ್ರೆ. ಯಾಕಂದ್ಮೇಲೆ ನಿಂಗೆ ಅಕ್ಕತ್ತ. ಹಾಂ, ಓಡಿ ಬರ್ರಿ, ಸ್ಟಾರ್ಟ್, ಓಡಿ ಬರ್ರಿ. ಹಾಂ,
ಓಡಿ ಹೋಗ್ಲೆ.
ಈಗ ಈಗ ನೆಕ್ಸ್ಟ್. ಅಯ್ಯ, ಇಲ್ಲ ಇಲ್ಲ, ಬರ್ರಿ ಬರ್ರಿ, ಅವರಿಬ್ರು ಬರ್ರಿ. ಈಗ ಲಾಸ್ಟ್ ತಗೊಳ್ಳೆ.
ಅಷ್ಟು ಬರ್ರಿ, ಅಷ್ಟು ಬರ್ರಿ.
2 3 ಸ್ಟಾರ್ಟ್, ಓಡಿ ಬರ್ರಿ. ಹಾಂ, ಓಡಿಬಿಡು. ಹಾಂ ಫ್ರೆಂಡ್ಸ್, ಬಳ್ಳಿಗಾವಿ.
ಬೆಳಗಾವಿಗಲ್ರಿ.
ಮುಂದಕ್ಕೆ ಹೋಗಿ ಹಿಂಗ್ ಬಾಯ್ ಮಾಡ್ಬೇಕು.
ನಮ್ದು ಹಿಂದ್ಗಡೆಯಿಂದ ವಿಡಿಯೋ ಮಾಡಿ.
2 3 ಸ್ಟಾರ್ಟ್. ಹಾಂ,
ಹತ್ತತ್ರ ಬರ್ರಿ.
ಹಿಂಗೆ ತಿರ್ಸಮ್ಮಿತ. ನೀ ಹಂಗೆ ಮಾಡೆ, ಹಂಗೆ ಮಾಡೆ. ಹಾಂ, ತಿರ್ಗೆ ತಿರ್ಗೆ, ತಿರ್ಗ್ಸ ತಿರ್ಗ್ಸ. ಹಾಂ, ವೆರಿ ಗುಡ್. ಅದಷ್ಟೇ.
ಖುಷಿ ತಿರುಗ ಬೆಳ್ ಬಿಟ್ಟು. ಹಾಂ, ತಿರುಗ.
ಹಾಂ, ಹಿಂಗೆ ಮಾಡಿ ಖುಷಿ, ಹಿಂಗೆ ಮಾಡೆ. ಹಾಂ, ಹಿಂಗೆ ಮಾಡ, ಹಿಂಗೆ ಮಾಡ.
ಹಿಂಗೆ ಯಾಕೆ ಹಿಂಗೆ ಹಿಡ್ಕೊಂಡು ಹಿಂಗೆ ತಿರ್ಸು, ಹಿಂಗೆ ಎತ್ಕೊಂಡು.
ಏ ಬರ್ರಿ, ಇಲ್ಲಿ ಇಲ್ಲಿ ನೋಡ್ರಿ. ಹಾಂ, ಇಲ್ಲಿ ಮಾಡ ಡ್ಯಾನ್ಸ್, ಇಲ್ಲಿ ಮಾಡ, ಇಲ್ಲಿ ಮಾಡ ಡ್ಯಾನ್ಸ್. ಹಾಂ,
ನಚ್ಗಳ ಮಿತ್ತ ನಚ್ಕೊಂಡು ನಿಂತ್ಕೊಳ್ಳೋದಿಲ್ಲ. ಇಲ್ಲಿ ಬರ, ಈ ಕಡೆ ಬರ.
ಅಡ್ಡು ಮಾಡು.
ಕಟ್ ಮಾಡ್ರಿ. ಇಲ್ಲ.
ಹಾಂ, ಹ್ಞೂ ಹ್ಞೂ.
ಪರಮ ತಿರ್ಸ.
ನಂಗೆ ನಮಗೆಲ್ಲ
ಮಮ್ಮಿಗೆ ಇಲ್ಲಿ ಪುಕ್ಕ ಪುಕ್ಕ ಅಂತ ಐತೆ.
ಈ ಕಡೆ ತಿನ್ನು.
ಪರಮ ತಿನ್. ಎಲ್ಲ ವಿಡಿಯೋ ಐತೆ ನೋಡ್ರವ, ಫೋಟೋ ಇಲ್ಲ ಇದ್ರಾಗ.
ಸಾಕು ಬಾ.
ನಾನು ಆಡಿಸ್ತಾ ಹಂಗೆ. ಇಲ್ಲ ನೋಡ್ರಿ, ಈ ಕಡೆ ನೋಡ್ರಿ.
ಕೆಳಗೆ ಕುತ್ಕೊಂಡು
ಎಂತ ಬೇಕಪ್ಪ ಅವನಿಗೆ? ಸಪ್ರೇಟ್ ಪ್ಲೇಟ್ ಇಸ್ಕೊಂಡೈತೆ. ತಿಂದ ತಿಂದ ಒಂದಿಷ್ಟು ಬಿಟ್ಟದ್ದ ಮಾತಿಲ್ಲ. ಅದು ಈಗ ಅಷ್ಟೇ. ನಾನು ಪೂರಿಗೆ ಹೇಳಿದ್ದೆ.
ಅದು ಕೊಡು.
ಮಾತಾಡ್ರ, ನಾನ್ ಮಾತಾಡ್ಬೇಕ.
ಎಲ್ಲಿಗೆ ಬಂದೀಯ? ಏನು ಬೇಕು? ಏನು ಬೇಕು? ಮಸಾಲೆ ದೋಸೆ. ನೀನು ತಿಂತೀಯಾ? ನಿಂಗೆ ಬೇಡ,
ಪುಷ್ಪಗೂ ಫೋಟೋ ಬೇಕು.
ನಿಂಗಿಲ್ಲ, ನಿಂಗಿಲ್ಲ, ನಿಂಗೆ ಬೇಡ. ಏ, ನಿಂಗೂ ಹೇಳಿನಿ, ನಿಂಗೂ ಹೇಳಿನಿ. ಒಂದನೇ ಕ್ಲಾಸಿಗೆ
ಪಾಠ ಐತಗ.
ನೋಡ್ಸು.
ನನ್ಗ ಹಿಡಿಯಾಕ
ನಿನಗೊಂದು ಪಾಟಿ ಕೊಡ್ಸು.
ಅಮ್ಮ
ತಗ.
ಅಮ್ಮ ನಂಗೂ ಪನ್ನ.
ಹಾ, ತಗ ತಗ.
ಏನು ಬೇಕಾ? ಹಾಂ ಹಾಂ, ನಿಂಗೆ?
ತಗೋತೆ ನಾಲ್ಕು.
ಹಾಂ, ಏನು ಬೇಕು ತಗೋ.
ಹಾ ಹಾ
ಪೆನ್ನು ಬುಕ್ಕು.
ಹಾಂ
ಹಾ,
ಪೆನ್ನು ಬುಕ್ಕು.
ಹಾಂ, ತಗೋ.
ತಗ ತಗ.
ಏ, ನಿಂಗೇನು ಬೇಕಾ? ಹಾಂ ಹಾಂ,
ಬುಕ್ಕ ಪನ್ನ.
ನಾನು ಇದು ತಗೊಂಡೆ ಎರಡು.
ರೆಡಿದಿಲ್ಲ ಬಂದಿಲ್ಲ.
ರೆಡಿ ಇದ್ದಾವೆ, ಸ್ಟಾರ್ಟ್ ಆಗಿಲ್ಲ.
ಚಾಪೀಸ್ ಕೊಡ್ರಿ ಎರಡು.
ಚಾಪೀಸ್ 10 ರೂಪಾಯಿದು ಕಲರ್ದ ವೈಟ್ ವೈಟ್ ದೊಡ್ಡದೇ ಇರೋದು,
ದುಡ್ಡು ಕೊಡೋದು ನಾನು ಇಲ್ಲಿ ಪಾರಮ್ಮ.
ತಡಿ ತಡಿ ತಡಿ, ನಾಚಿಕೆನಲ್ಲ.
ಚಿಕ್ಕದಿಲ್ಲ, ದೊಡ್ಡದೈತೆ 40.
ಯಾವುದು
ಚಾಪೀಸ್
ಬಂಡಲ್.
ಅವಿ 3 ರೂಪಾಯಿ ಕೊಡಿ.
ನಿಂಗೇನೆ ಇನ್ನೊಂದು ಪೆನ್ಸಿಲ್ ತಗೊಂಡಾನ?
ಫೋನ್ ಪೇ ಇದ್ರೆ ಮಾಡ್ಸ್ಲಾ ತಂದು
ಪೆನ್ಸಿಲ್ ತಗೊಂಡ ರಬ್ಬರ್
ಎರೆ ಬೆಂಡರು ಅವಸರ.
ಒಂದು ಪೆನ್ ತಗೊಂಡ. ಪೆನ್ ಬೇಕಾ? ಪಾಟ್ ಐತಲ್ಲ, ಪ್ಲೇಟ್ ಪ್ಲೇಟ್ ಐತೆ.
ಪಾರ್ಟಿ ಕೊಟ್ಟಿನಲ್ಲ. ನಂಗೆ ಬೇಕಾ?
ಇವ್ರು ಕೇಳ್ರಿ, ಹೈಸ್ಕೂಲ್ ಮಕ್ಕಳು.
ಎಷ್ಟು ಪೆನ್ಸಿಲ್?
ಚಿಕ್ಕದೊಂದು ಚಾಪೀಸ್ ಇಲ್ಲ ಅಲ್ಲ, ಚಾಪೀಸ್ ಇಲ್ಲ ಆಂಟಿ.
ಇಲ್ಲಿ ತಂದು
ನಿಂಗೆ ಪೆನ್ನ ಪೆನ್ ಒಂದೆರಡು ತಗೋ.
ಅಮ್ಮ
ಅಲ್ಲಿ ಹೋಗಿ ತಗೋವಾಗಕ್ಕ ಪಾಟಿದ ಪೆನ್ಸಿಲ್, ಅಲ್ಲಿ ಪೀಸ್ ಪೆನ್ಸಿಲ್ ತಗ.
ಒಂದು ತಗೊಂಡು ಡ್ರಾಯಿಂಗ್ ಬೇಕನ?
ಬ್ಯಾಂಕಿಗೆ ಹೋಗಿ ಬಂದ ಅಮ್ಮ ಕೊಡು.
ನಿಂಗೆ ವಾಟರ್ ಬಾಟಲ್ ಐತಾ? ಹಾಯ್, ವಾಟರ್ ಬಾಟಲ್ ಬಾಟ್ಲಿ ಬೇಕಾ?
ಆಮೇಲೆ ತಗ ಅಮ್ಮ. ಬೇಡ.
ತಗೋ ಮತ್ತೆ.
ಎಷ್ಟು ಎಷ್ಟೈತೆ?
ಈಗ ಇನ್ನೊಂದ್ ಸ್ವಲ್ಪ ಶಾಲೆಗೆ ತಗೊಂಡು ಇವಳು ಶಾಲೆಗೆ, ಹಂಗನ ಇವಳು ಶಾಲೆಗೆ ಬಾಟಲ್ ತಗೊಂಡ್ ಹೋಗ್ತಾರೆ.
ಅಲ್ಲೇ ಕೊಡ್ತಾರಲ್ಲ ಊಟದ. ಐತಿ ಬಿಡ ಬಾಟ್ಲಿ, ಐತಿ ಬಿಡ.
ಸಣ್ಣವ್ರಿಗೆ
ಇಲ್ಲ, ಅದು ಹಾಳಾಗೈತಿ.
ಕೆಂಪುದಿಲ್ಲನ?
ಹಾಳಾಗೈತಿ.
ಹಾಳಾಗೈತ, ಹಾಳಾಗೈತ.
ಒಂದ್ ಕೊಡ್ಸು.
ಇದಾ ಅದ ಜಾಸ್ತಿ ಐತೆ.
ಬ್ಯಾಡ್ ಬಿಡ್ರಿ.
ಈ ಇವನಿಗೆ ಕೊಡ್ರಿ ಸಣ್ಣದೊಂದು, ಅಂದ್ರೆ ಇದು ಚಿಕ್ಕದು ಇವನು ಅಂಗನವಾಡಿದು.
ಅಷ್ಟೇ ದೊಡ್ಡದು.
ಹೌದಾ? ಚಿಕ್ಕ ಮಕ್ಕಳದಿಲ್ಲ ಡಿಸೈನ್.
ಅದು ಅಲ್ಲಿ ಪೈಪಿಗೆ ಬೇಕಾ?
ಹಾ, ಅದೇ ಪೈಪಿಂಗ್ ಕೊಡ್ರಿ, ಪೈಪಿಂಗ್
ಅವರಿಗೆ ಎಲ್ಲಿ ಇಲ್ಲಪ್ಪ.
ಪೈಪಿಂಗ್.
ಖಾಲಿ ಆಗೈತೆ.
ಮಿತ್ತದು ಬಾಟಲ್ ಐತಾ?
ತರ ಕೇಳ ಕಾಯ್ದಿನ ನೋಡನಿಂದ ತರ ಕೇಳ,
ಬಾಟಲ್ ಅಲ್ಲೇ
ಒಂದ್ ಕೊಡ್ರಿ ಇವನಿಗೆ.
ತರ ಕೇಳ. ನೋಡೋಣ ಇದ್ದಾವೆ, ಹೋಗಿದ್ದಾವೆ.
ಕೊಡ್ಸಿಲ್ಲ.
ಒಂದ್ ಪೇಸ್ಟ್ ಬ್ರಷ್ ಕೊಡ್ರಿ.
ಬುಕ್ಕ.
ಮಕ್ಕಳಿಗ ನಿಮಗ
ಪೆನ್ಸಿಲ್ ಬೇಕನ ಚಾಪೀಸ್?
ಆಫೀಸ್ ಅಂತ ಕಲರ್.
ದೊಡ್ಡವ್ರಿಗ ಚಿಕ್ಕವ್ರಿಗ ಇದು ಕೊಡ್ಲಾ? ಬಂದ್ ಅದೇ ಬಂದೆ ತರ ಕೇಳ.
ಮತ್ತೆ 2 ರೂಪಾಯಿ ಚೀಲ.
ಆಂಟಿ ಒಂದು ಬಾಟ್ಲು,
ಬಾಟ್ಲಾ?
ಒಂದು ಬಾಟಲ್.
ಅದೇ ಅವ್ರ ತರ ಕೇಳ್ಬೇಕು.
ನಿಂಗೆ ಏನಾರ ಬೇಕಾ? ಮುಗಿ ಕೊಡ್ಬೇಕ ಬಿಡ. ಮುಗೀತಂದ್ರೆ ಆಫ್ ಮಾಡ್ರಿ.
ಮತ್ತೆ ಕೊಡ್ತದೆ ನಿಂಗ.
ಗಗನ, ಏನ್ ಎಂತಕ್ ಬಂದಿರಪ್ಪ ಇಲ್ಲಿ? ಖುಷಿ ಗಗನ, ಗಗನ್ ಹೇಳ್ತಾನ ನೋಡು. ಗಗನ, ಎಂತಕ್ ಬಂದಿ ಅಲ್ಲಿ?
ಎಂತ
ಏ, ಇಲ್ಲಿ ಈ ಕಡೆ ಇರ್ತೀರಿ.
ಏ ಇಲ್ಲ, ಹೇಳ.
ಇಲ್ಲ ಇಲ್ಲ, ಎಂತಕ್ ಬಂದೀವಿ? ಆಗಸ್ಟ್ ನಕ.
कम कर लेगा
ಈ ಕಡೆ ತಿರುಗಿ ನೀನು ಚೇರ್. ಅವ್ನು ತಿನ್ನಲ್ಲ, ಆ ಸರಿನೂ ಹಂಗೆ ವೇಸ್ಟ್ ಮಾಡಿದ್ದ.
ನಾನು.
ಏ ತಡಿ, ಅರ್ಧ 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 ಅರ್ಧ.
ಹಂಚನ್ ತಡಿ. ಗಿಡಕ ಹಂಚ್ ಬರ್ರಿ.
ಏ ಗೀತಾ, ಹಾಕು.
ಹಾಕೊಡ್ಬಾ, ಪ್ಲೇಟ್ ಕೊಡ್ತಾವ.
ಹಾಂ.
ಬೇಕಾದ್ರೆ ನಾವು ಒಂದ್ ತಗೋಣ.
ಇನ್ನೊಂದು ಹಾಕಿದ್ರೆ ಸರಿ ಆಗ್ತಿತ್ತು ಅವ್ರಿಗೆ, ಸಲ್ಬೇಕಲ್ಲ.
ಇಲ್ಲ, ತಿಂತಾರಲ್ಲ, ಆ ಸರಿನೂ ತಿಂದಿಲ್ಲ ಅವರು. ಈಗ ಅವನ ಅಲ್ಲಿ.
ನಂಗೊಂದು ಸ್ವಲ್ಪ ಸಾಕು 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 ಸಾಕು
ಹಾಂ.
ಇನ್ನೊಂದ್ ಪ್ಲೇಟ್ ಕೊಡೋಣ.
ಸಾಕು ಸಾಕಿ. ನಂಗೊಂದು ಸಾಕು.
ನೋಡ್ರಿ, ಸಾಕು ಸಾಕು ಅಂತಾರೆ. ತಿನ್ನ, ಅಷ್ಟಲೇ ಹೋಗ್ತಿ ಇನ್ಮೇಲೆ. ಆಯ್ ಬಾವಾರ್ ನೋಡಿಲಿ, ಚಿಕ್ಕ ಪ್ಲೇಟಲ್ಲಿ.
ತಪ್ಪಿ.
ಇದಿಷ್ಟು ಬೇಕಾ?
ಏಯ್.
ಈ ತಿನ್ನೋದಲ್ಲ ಇದೆ.
ಫಸ್ಟ್ ಹಾಕಕ್ಕ ಒಂದ್ ಸ್ವಲ್ಪ, ಆಮೇಲೆ ನೋಡೋಣ.
ಇಲ್ಲ.
ಹಂಗೆ ಅವ್ರು ಆಸೆ ಪಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ತಿನ್ನ.
ಹಾಂ, ವೆರಿ ಗುಡ್.
ಪ್ಲೇಟ್ ಇಟ್ಕೊಂಡಿರ. ಇನ್ನೊಂದ್ ಪ್ಲೇಟ್ ತಗೋಣ.
ಹಾಂ, ಚೆನ್ನಾಗಿಲ್ಲ ಅದು.
ಇದ ಕೊಡ್ತೇನೆ ತಡಿ.
ಹಾಂ, ಅದನ್ನೇ ತಗೊಳ್ಳಿ ಸರ್.
ಇನ್ನೊಂದು ಕೊಡ್ಲಾರ ಐತೆ.
ಹಾ, ಇದ್ರಾಗ ನೀವ ಹಾಕೊಡು.